ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಯತಿರಾಜ್ ಕೆ ಅವರಿದ್ದಾರೆ. ಇವರು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾಗಿ ತರೀಕೆರೆ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ ರಾಷ್ಟ್ರೀಯ ಖಾದ್ಯ ತೈಲ ಅಭಿಯಾನ ಈ ಯೋಜನೆಯಲ್ಲಿ ತಾಳೆ ಬೆಳೆ ಯೋಜನೆ ಕುರಿತು ನಮ್ಮ ಜೊತೆ ಮಾಹಿತಿ ಹಂಚ್ಕೊಳ್ಳಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್.
ನಮಸ್ತೆ.
ಹೇಳಿ ಸರ್, ಈ ತಾಳೆ ಬೆಳೆಯ ಒಂದು ಹಿನ್ನೆಲೆಗೆ ಬಂದರೆ, ಇದರ ಒಂದು ಇತಿಹಾಸಕ್ಕೆ ಬಂದರೆ, ವಸ್ತುಸ್ಥಿತಿಗೆ ಬಂದರೆ ಸದ್ಯ ಯಾವ ಒಂದು ಪರಿಸ್ಥಿತಿಯಲ್ಲಿದೆ ಅಂತ ಅನ್ನೋದನ್ನು.
ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ತಮಗೆಲ್ಲ ತಿಳಿದಿರುವ ಹಾಗೆ ತಾಳೆ ಬೆಳೆ ಒಂದು ಎಣ್ಣೆಯನ್ನು ತೆಗೆಯುವಂಥ ಬೆಳೆ. ಅದರಲ್ಲಿ ಬಹಳ ಮುಖ್ಯವಾಗಿ ಇತ್ತೀಚಿನ ದಿವಸಗಳಲ್ಲಿ ಒಂದು ಹಂತದಲ್ಲಿ ತಾಳೆ ಬೆಳೆ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಕಂಡಿತ್ತು. ಅದಾದ ನಂತರ ಹಲವಾರು ತಾಂತ್ರಿಕ ವಿಚಾರಗಳಿಗೆ ಸಂಬಂಧಪಟ್ಟಂಗೆ, ಅದೇ ರೀತಿ ಪ್ರೊಸೆಸಿಂಗ್ ಇರ್ಬೋದು, ಏನು ಸಂಸ್ಕರಣೆಗೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದು ಸ್ವಲ್ಪ ಪ್ರಮಾಣದಲ್ಲಿ ರೈತರಿಂದ ಸ್ವಲ್ಪ ದೂರ ಹೋದಂಗಿತ್ತು. ಅಂದರೆ ಅಷ್ಟಾಗಿ ರೈತರು ಇಷ್ಟಪಟ್ಟು ಬೆಳೀತಾ ಇರಲಿಲ್ಲ. ಈಗ ಅಡಿಕೆ ಬೆಳೆ ಯಾವ ರೀತಿ ಮಾರುಕಟ್ಟೆಯನ್ನು ವೃದ್ಧಿ ಮಾಡಿಕೊಂಡಿದೆ, ಯಾವ ರೀತಿ ರೈತರು ಇಚ್ಛೆಪಟ್ಟು ಯಾವುದೇ ಒಂದು ಸಹಾಯ ಇಲ್ಲದಲೇ ರೈತರೇ ನೇರವಾಗಿ ಅಡಿಕೆಯನ್ನು ಬೆಳೀತಾ ಇದ್ದಾರೆ, ಅದಕ್ಕೆ ಮಾರುಕಟ್ಟೆ ಸೌಲಭ್ಯಗಳು ಅದೇ ರೀತಿ ಇದೆ. ಆದರೆ ತಾಳೆ ಬೆಳೆಯಲ್ಲಿ ಏನಾಗುತ್ತೆ ಅಂದರೆ ಕಟಾವು ಮಾಡಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅದನ್ನು ಸಂಸ್ಕರಣೆ ಮಾಡಬೇಕಾಗ್ತದೆ.
ಹ್ಮ್
ಅದಕ್ಕೆ ಅದರದೇ ಆದಂಥ ಕಂಪನಿಗಳಿದೆ. ಆ ಕಂಪನಿಗಳಲ್ಲೇ ಮಾತ್ರ ಆ ಸಂಸ್ಕರಣೆ ಮಾಡುವಂಥ ಒಂದು ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕೆಲವು ಸಂದರ್ಭಗಳಲ್ಲಿ ರೈತರು ಕಟಾವು ಪ್ರಮಾಣ ಡಿಲೇ ಆದಂಗಿರ್ಬೋದು, ಅಥವಾ ಕಟಾವು ಸಂದರ್ಭ ಒಂದು ದಿವಸ ಎರಡು ದಿವಸ ಹೆಚ್ಚು ಕಮ್ಮಿ ಆದಂಥ ಸಂದರ್ಭದಲ್ಲಿ ಕಂಪನಿಗಳು ಆ ಕಟಾವು ಮಾಡಿದಂಥದ್ದು ವಸ್ತುಗಳನ್ನು ತಗೊಂಡು ಹೋಗದಲೇ ಒಂದು ದಿವಸ ಡಿಲೇ ಮಾಡಿದಂಥ ಸಂದರ್ಭಗಳು, ಈ ಎಲ್ಲ ವಿಚಾರಗಳಿಗೂ ಪೂರಕವಾದಂತೆ ತಾಳೆ ಬೆಳೆ ಕೆಲವು ಸಂದರ್ಭದಲ್ಲಿ ಜಾಸ್ತಿ ಪ್ರದೇಶ ವಿಸ್ತರಣೆಯನ್ನು ಆಗಲಿಲ್ಲ, ರೈತರಿಂದನೂ ಸ್ವಲ್ಪ ದೂರ ಪ್ರಮಾಣಕ್ಕೆ ಹೋದಂಥ ಪರಿಸ್ಥಿತಿ ಇತ್ತು. ಈ ಉದ್ದೇಶಕ್ಕೋಸ್ಕರ ಈಗ ಮತ್ತೆ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡರ ವತಿಯಿಂದ ಕಳೆದ ಐದಾರು ವರ್ಷಗಳಲ್ಲಿ ತಾಳೆ ಬೆಳೆ ಯೋಜನೆಯಡಿ ಒಂದು ರಾಷ್ಟ್ರೀಯ ಖಾದ್ಯ ತೈಲ ಅಭಿಯಾನ ಅಂತ ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡಿಬಿಟ್ಟು ತಾಳೆ ಬೆಳೆಗೆ ದೊಡ್ಡ ಪ್ರಮಾಣದಲ್ಲಿ ಸಹಾಯಧನ ಸೌಲಭ್ಯಗಳನ್ನು ತೋಟಗಾರಿಕೆ ಇಲಾಖೆ ವತಿಯಿಂದ ದೇಶದ ಎಲ್ಲ ಕಡೆನೂ, ನಮ್ಮ ಕರ್ನಾಟಕ ರಾಜ್ಯ ಜೊತೆಗೆ ದೇಶದ ಎಲ್ಲ ರಾಜ್ಯಗಳಲ್ಲೂ ದೊಡ್ಡ ಪ್ರಮಾಣದಲ್ಲಿ ಅನುಷ್ಠಾನ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಇದು ಬಹಳ ಮುಖ್ಯವಾಗಿ ನಾವು ತಾಳೆ ಬೆಳೆಗೇನೆ ಹೋಗಬೇಕು ಅನ್ನೋದಕ್ಕೆ ಎರಡು ಪೂರಕ ವಿಚಾರಗಳಿದೆ. ರೈತ ಬಾಂಧವರು ದಯವಿಟ್ಟು ಗಮನದಲ್ಲಿಟ್ಕೊಂಡು ಕೇಳಬೇಕು. ಏನಾಗಿದೆ, ನಾವು ಶೇಕಡ ಎಪ್ಪತ್ತೈದರಷ್ಟು ಏನು ನಾವು ಅಡುಗೆ ಎಣ್ಣೆಯನ್ನು ಉಪಯೋಗ ಮಾಡ್ತಾ ಇದ್ದೀವಿ, ಅದಷ್ಟು ಎಪ್ಪತ್ತೈದು ಪರ್ಸೆಂಟು ನಾವು ಇಂಪೋರ್ಟ್ ಮಾಡ್ಕೊತಾ ಇದ್ದೀವಿ, ಆಮದು ಮಾಡ್ಕೊತಾ ಇದ್ದೀವಿ ಬೇರೆ ದೇಶದಿಂದ.
ಹ್ಮ್ ಹ್ಮ್
ಅಷ್ಟು ನಮಗೆ ನಮ್ಮ ರಾಜ್ಯಗಳಲ್ಲಿ ನಮ್ಮ ದೇಶದಲ್ಲಿ ಬೆಳಿಲಿಕ್ಕೆ ಅವಕಾಶ ಇದ್ರೂ ನಾವು ಬೇರೆ ದೇಶಗಳಿಂದ ನಾವು ಖಾದ್ಯ ತೈಲ ಏನು ಉಪಯೋಗ ಮಾಡ್ತಾ ಇದ್ದೀವಿ ಅದನ್ನು ನಾವು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಆಮದನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಈ ರೈತರು ಹೆಚ್ಚು ಪ್ರದೇಶದಲ್ಲಿ ಈ ತಾಳೆ ಬೆಳೆಯನ್ನು ನಾವು ಬೆಳೆದ್ರೆ ಹೆಚ್ಚು ನಮ್ಮ ದೇಶಕ್ಕೆ ಅವಶ್ಯವಿರುವಂಥ ನಾವು ಏನು ಎಣ್ಣೆ ಇರ್ಬೋದು, ಖಾದ್ಯ ಎಣ್ಣೆ ಇರ್ಬೋದು, ಅದನ್ನು ನಾವೇ ಉತ್ಪತ್ತಿ ಮಾಡ್ಬೋದು ಅನ್ನೋದು ಬಹಳ ಮುಖ್ಯವಾದಂಥ ಉದ್ದೇಶ. ತಮಗೆಲ್ಲ ತಿಳಿದಿರುವ ಹಾಗೆ ಹಲವಾರು ಎಣ್ಣೆಗಳು ಈಗ ಮಿಶ್ರಣ ಬೇರೆ ಬೇರೆ ಫುಡ್ ಅಡಲ್ಟ್ರೆಂಟ್ಸಿಂದ ಮಿಶ್ರಣ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಹಾನಿಕಾರಕ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಉತ್ತಮವಾದಂಥ ಖಾದ್ಯ ತೈಲನ ಉಪಯೋಗ ಮಾಡ್ಕೊಳ್ಳೋಕ್ಕೆ, ಅದೇ ರೀತಿ ನಮ್ಮ ಏನು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಇದೆ ಅದಕ್ಕೆ ಪೂರಕವಾಗಿ ಬೆಳೀಲಿಕ್ಕೆ ನಾವು ತಾಳೆ ಬೆಳೆಗೆ ಹೋಗಬೇಕು. ಇದು ಬಹಳ ಮುಖ್ಯ ಉದ್ದೇಶ. ಹಾಗಾಗಿ ಅವಕಾಶಗಳು ಜಾಸ್ತಿ ಇದೆ, ರೈತ ಬಾಂಧವರು ಇದನ್ನು ಉಪಯೋಗ ಮಾಡ್ಕೋಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಯಲ್ಲಿ ಸರ್, ಇದರ ಬಗ್ಗೆ ತುಂಬಾ ಪ್ರಚಾರ ಇತ್ತು. ಎಲ್ಲ ರೈತ ಬಾಂಧವರು ಇದೇ ಈ ಬೆಳೆನೇ ಬೆಳೀತಾ ಇದ್ರು ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾನು ಕಂಡುಕೊಂಡಿರೋ ಹಾಗೆ, ಜೊತೆಗೆ ದಾವಣಗೆರೆ ಕೆಲವೊಂದು ಭಾಗಗಳಲ್ಲಿ, ಜೊತೆಗೆ ಚಿಕ್ಕಮಗಳೂರಿನ ಕೆಲವು ಭಾಗಗಳಲ್ಲಿ ಸರ್. ಆ ಒಂದು ಪರಿಸ್ಥಿತಿ ಹೋಲಿಸಿದರೆ ಸದ್ಯ ಇದರ ಒಂದು ಸ್ಥಿತಿ ಯಾವ ರೀತಿಯಿಂದ ಇದೆ ಸರ್? ಯಾಕೆ ಈ ಥರದ್ದು ಅಂದರೆ ಮತ್ತೆ ಇದಕ್ಕೆ ಉತ್ತೇಜನ ಕೊಡ್ತಕ್ಕಂಥ ಒಂದು ಪ್ರಮೇಯ ಬಂತು ಅಂತಂತ ಹೇಳ್ತೀರಾ ಸರ್?
ನಾನು ಈಗಾಗಲೇ ತಮಗೆ ಹೇಳ್ದಂಗೆ ನಾವು ಶೇಕಡ ಎಪ್ಪತ್ತೈದರಷ್ಟು ಖಾದ್ಯ ತೈಲವನ್ನು ನಾವು ಬೇರೆ ದೇಶಗಳಿಂದ ನಾವು ಆಮದು ಮಾಡ್ಕೊಳ್ತಾ ಇದ್ದೀವಿ.
ಹ್ಞೂ
ಹಾಗಾಗಿ ಇದು ಹೆಚ್ಚು ಹೊರೆ, ಆರ್ಥಿಕ ಹೊರೆ ಜಾಸ್ತಿ ಬೀಳ್ತಾ ಇರೋದ್ರಿಂದ ನಮ್ಮ ದೇಶದಲ್ಲೇ ಸೂಕ್ತ ವಾತಾವರಣ ಇದೆ, ಸೌಲಭ್ಯಗಳಿದೆ, ಅದಕ್ಕೆ ಬೆಳೆಯನ್ನು ಉತ್ತಮವಾಗಿ ಬೆಳೆಯುವಂಥ ವಾತಾವರಣ ಇದೆ, ಅದಕ್ಕಿರುವಂಥ ಭೂಮಿ ಇರ್ಬೋದು, ನೀರಿನ ಅಂಶ ಏನು ಅವಶ್ಯಕತೆ ಇದೆ ಅದು ಎಲ್ಲದನ್ನು ಇರೋದ್ರಿಂದ ರೈತರು ಬಹಳ ಮುಖ್ಯವಾಗಿ ಈ ಭಾಗಗಳಲ್ಲೂ ಕೂಡ ನಾವು ತಾಳೆ ಬೆಳೆಯನ್ನು ಬೆಳಿಬೋದು.
ಹ್ಞೂ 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 ಬೆಳಿಬಹುದು ಅಂತ ಹೇಳ್ತೀರಾ.
ಏನಕ್ಕೆ ಅದು ರೈತರಿಂದ ಸ್ವಲ್ಪ ದೂರ ಆಯಿತು ಅನ್ನೋದಕ್ಕೆ ನಾನು ತಮ್ಗೆ ಈಗಾಗಲೇ ಮಾಹಿತಿ ಹೇಳಿದೆ.
ಹ್ಞೂ
ಏನಪ್ಪ ಉದ್ದೇಶ ಅಂತ ಹೇಳಿದ್ರೆ, ಬೇರೆ ಖರೀದಿದಾರರು ಡಿಲೇ ಮಾಡಿರೋಂಥದ್ದು ಇರ್ಬೋದು, ಅದನ್ನು ಇಪ್ಪತ್ನಾಲ್ಕು ಗಂಟೆ ಒಳಗೆ ಸಂಸ್ಕರಣೆ ಮಾಡಬೇಕಾ ಇಲ್ಲ ಅಂತ ಹೇಳಿದ್ರೆ ಅದರಲ್ಲಿರುವಂಥ ಆಯಿಲ್ ಕಂಟೆಂಟು ತುಂಬ ಪ್ರಮಾಣದಲ್ಲಿ ಕಡಿಮೆ ಆಗ್ತದೆ.
ಹ್ಞೂ ಸಂಸ್ಕರಣೆಯ ಒಂದು ವ್ಯವಸ್ಥೆ ಸರಿ. ಹ್ಞೂ ಕಡಿಮೆ ಆಗುತ್ತೆ.
ಇಪ್ಪತ್ನಾಲ್ಕು ಗಂಟೆ ಒಳಗೆ ನಾವು ಪ್ರೊಸೆಸಿಂಗ್ ಮಾಡಿಲ್ಲ ಅಂತ ಹೇಳಿದ್ರೆ, ಸಂಸ್ಕರಣೆ ಮಾಡಿಲ್ಲ ಅಂತ ಹೇಳಿದ್ರೆ ಅದರಲ್ಲಿರುವಂಥ ಎಣ್ಣೆ ಅಂಶ ಕಡಿಮೆ ಆಗೋ ಕಾರಣಕ್ಕಾಗಿ ಉತ್ತಮ ಇಳುವರಿ ಬರ್ತಾ ಇರಲ್ಲ.
ಹ್ಞೂ
ಔಟ್ಪುಟ್ ಏನು ನಮಗೆ ಪರ್ಸೆಂಟೇಜ್ ಆಯಿಲ್ ಔಟ್ಪುಟ್ ಇತ್ತು ಅದು ಪೂರ್ತಿ ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಇತ್ತು.
ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ರೈತರಿಂದ ಮಾರುಕಟ್ಟೆ ವ್ಯವಸ್ಥೆ ಆಚೆ ಈಚೆ ಆಗಿರೋದ್ರಿಂದ ಇದು ರೈತರಿಂದ ಸ್ವಲ್ಪ ಪ್ರಮಾಣದಲ್ಲಿ ದೂರಕ್ಕೋಯ್ತು.
ಹ್ಞೂ
ಈಗ ಯಾಕೆ ಇಷ್ಟೊಂದು ಒತ್ತಡ ಇದೆ, ಜಾಸ್ತಿ ಪ್ರಮಾಣದಲ್ಲಿ ನಾವು ಏರಿಯಾನ, ಹೊಸ ಏರಿಯಾನ ನಾವು ತಾಳೆ ಬೆಳೆಯಲ್ಲಿ ತರಬೇಕು ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ದಂಗೆ ಶೇಕಡ ಎಪ್ಪತ್ತೈದರಷ್ಟು ನಾವು ಆಮದನ್ನು ಕಡಿಮೆ ಮಾಡ್ಕೋಬೇಕು, ನಾವು ನಮ್ಮ ದೇಶದಲ್ಲಿ ಸೆಲ್ಫ್ ಸಫಿಷಿಯೆಂಟ್ ಆಗಬೇಕು.
ಹ್ಞೂ ಹೌದೌದು.
ಹಾಗಾಗಿ ಪೂರಕ ವಾತಾವರಣ ಇದೆ, ಎಲ್ಲ ಸೌಲಭ್ಯಗಳು ಇದೆ, ಈಗ ಉತ್ತಮ ರೀತಿಯಲ್ಲಿ ಫ್ಯಾಕ್ಟ್ರಿಗಳು ಕೂಡ ನಿರ್ವಹಣೆ ಮಾಡ್ತಾ ಇದ್ದಾವೆ. ಈ ಬೆಲೆ ಕೂಡ ಉತ್ತಮ ಆಗಿದೆ.
ಬೆಲೆ ಕೂಡ ಉತ್ತಮ ಇದೆ ಅಂತ ಹೇಳ್ತೀರಾ? ಹ್ಮ್.
ಈಗೇನು ನಾವು ಎಮ್ ಎಸ್ ಪಿ ಕೊಡ್ತಾ ಇದ್ದೀವಿ, ಅದು ಕೂಡ ಉತ್ತಮ ಆಗಿದೆ.
ಹ್ಮ್.
ಹಾಗಾಗಿ ರೈತರು ಇದರಲ್ಲೂ ಕೂಡ ಈ ಬೆಳೆಯನ್ನು ನಾಟಿ ಮಾಡಿ ಕಳೆದ ಒಂದು ಮೂರರಿಂದ ನಾಲ್ಕು ವರ್ಷ ನಿರ್ವಹಣೆ ಮಾಡಿದ್ರೆ ಇದನ್ನು ಹನಿ ನೀರಾವರಿಯಲ್ಲಿ ನೀರನ್ನು ಕೊಡ್ಬೋದು, ಹನಿ ನೀರಾವರಿಯಲ್ಲಿ ಏನೇನು ರಸಾವರಿ ಪದ್ಧತಿಯನ್ನು ಅಳವಡಿಸ್ಕೊಂಡು ಗೊಬ್ಬರಗಳನ್ನು ಕೂಡ ಕೊಡ್ಬೋದು.
ಹ್ಮ್. ಹ್ಮ್. ಹ್ಮ್.
ನಿರ್ವಹಣೆಯೂ ಕೂಡ ಭಾಳ ಪ್ರಮಾಣದಲ್ಲಿ ಕಡಿಮೆ ಕೆಲಸ ಇರ್ತದೆ. ಅದ್ರ ಜೊತೆಗೆ ಏನಪ್ಪ, ರೋಗ ಕೀಟಗಳ ಬಾಧೆನೂ ಕೂಡ ಕಡಿಮೆ ಇರ್ತದೆ.
ಹ್ಮ್. ಕಡಿಮೆ. ಹ.
ಹಾಗಾಗಿ ಇಲಾಖೆ ವತಿಯಿಂದ ಸಹಾಯಧನ ಸೌಲಭ್ಯಗಳು ಪ್ರತಿ ತಾಲೂಕುಗಳನ್ನು, ಆ ಸಂಬಂಧಪಟ್ಟ ಜಿಲ್ಲೆಗಳಲ್ಲಿರ್ಬೋದು, ಆ ತಾಲೂಕುಗಳಲ್ಲಿ ಅನುಷ್ಠಾನಕ್ಕೆ ಅವಕಾಶ ಇದೆ.
ಹ್ಮ್. ಹ್ಮ್.
ರೈತರು ಈ ಕಾರ್ಯಕ್ರಮಗಳನ್ನು ಸದುಪಯೋಗ ಮಾಡ್ಕೊಂಡು ಒಂದು ಐದು ಎಕರೆ ಪ್ರದೇಶ ಇದ್ದರೆ ಸ್ವಲ್ಪ ಪ್ರಮಾಣದಲ್ಲಿ ಅಡಿಕೆನೂ ಮಾಡಲಿ, ಸ್ವಲ್ಪ ಪ್ರಮಾಣದಲ್ಲಿ ತರಕಾರಿ ಅಥವಾ ಭತ್ತ ಬೇರೆ ಬೆಳೆ ಬೆಳೆಯಲಿಕ್ಕೂ ಅವಕಾಶ ಇಟ್ಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ತಾಳೆ ಬೆಳೆಗೂ ರೈತರು ಹೋಗೋದು, ಮಿಶ್ರ ಬೆಳೆಯಾಗಿ ಹೋಗ್ಬೋದು ಅಥವಾ ಒಂದೇ ಬೆಳೆಯಾಗೂ ಕೂಡ ಹೋಗ್ಬೋದು. ಪೂರ್ತಿ ಪ್ರದೇಶದಲ್ಲಲ್ಲ ಅಂದ್ರೂ ಒಂದು ಐದು ಎಕರೆ ಇದ್ದರೆ ಒಂದು ಎರಡು ಎಕರೆಯಲ್ಲಿ ತಾಳೆ ಬೆಳೆ ಮಾಡುವಂಥದ್ದು ಭಾಳ ಸೂಕ್ತ.
ಈಗ ನಾವು ಅ, ಮಣ್ಣಿನ ಒಂದು ಗುಣಧರ್ಮಕ್ಕೆ ಬಂದರೆ ಸರ್, ಇದು ಎಲ್ಲ ಮಣ್ಣಲ್ಲಿ ಬೆಳೀತದೆ ಅಂತ ಹೇಳ್ತಾರೆ. ಎಂಥದೇ ಮಣ್ಣಾಗಿರಲಿ ಬೆಳೀತದೆ. ಈವನ್ ಏನಂತಂದರೆ ಯಾವ ಬೆಳೆ ಬರೋದಿಲ್ಲ ಅಂಥ ಜಾಗದಲ್ಲಿ ಕೂಡ ಇದು ಬೆಳೆ ಬರುತ್ತೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹೌದು, ಇದು ಭಾಳ ಮುಖ್ಯವಾಗಿ ನೀವು ಹೆಚ್ಚು ನೀರನ್ನು ಬೇಡುವಂಥ ಒಂದು ತಾಳೆ ಬೆಳೆ, ಅದೇ ರೀತಿ ಹೆಚ್ಚು ಗೊಬ್ಬರಗಳನ್ನು ಬೇಡುವಂಥದ್ದು.
ಹ್ಮ್.
ಫಲವತ್ತಾದ ಭೂಮಿ, ಅದರ ಜೊತೆಗೆ ಕೆಂಪು ಗೋಡು ಇರುವಂಥ ಭೂಮಿಗಳಲ್ಲಿ ಭಾಳ ಹೆಚ್ಚಾಗಿ ಚೆನ್ನಾಗಿ ಬರ್ತದೆ.
ಹ್ಮ್.
ಆ ರೀತಿ ಸ್ವಲ್ಪ ಎರೆಮಣ್ಣು ಇದ್ದಂಥ ಸಂದರ್ಭದಲ್ಲೂ ಕೂಡ ಅದನ್ನು ನಿರ್ವಹಣೆ ಮಾಡಿಕೊಂಡು ಒಳ್ಳೆಯ ಬೆಳೆಯನ್ನು ನಾವು ತೆಗಿಬೋದು. ಈಗಾಗಲೇ ರೈತರು ಕೂಡ ತೆಗಿತಾ ಇದ್ದಾರೆ.
ಹ್ಮ್.
ಹೆಚ್ಚು ನೀರನ್ನು ಬೇಡುವಂಥ ಬೆಳೆ, ಹೆಚ್ಚು ನೀರಿನ ಅವಶ್ಯಕತೆ ಇದೆ.
ಹ್ಮ್. ಹ್ಮ್.
ಹಾಗಾಗಿ ಈ ಬೆಳೆಯನ್ನು ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಲಿಕ್ಕೆ ನಮಗೆ ಈಗ ಬೋರ್ವೆಲ್ಲು ಇದ್ರೂ ಸಾಕಾಗ್ತದೆ, ಅಥವಾ ಚಾನಲ್ ಭಾಗದಲ್ಲಿ ಏನು ರೈತರು ಜಮೀನುಗಳ ಹೊಂದಿದ್ದಾರೆ ಅವರು ಕೂಡ ಈ ಬೆಳೆಗಳನ್ನು ಬೆಳಿಬೋದು.
ಈಗ ನೀವು ಹೇಳಿದ ಹಾಗೆ ಸರ್, ಇದು ನೀರು ಹೆಚ್ಚು ಬೇಡುತ್ತೆ ಅಂತ ಹೇಳಿ ರೈತರು ಇದರ ಒಂದು ಈ ಬೆಳೆಯ ಒಂದು ಬೆಳೆಯೋದಕ್ಕೆ ಮುಂದೆ ಬರ್ತಾ ಇಲ್ವಾ ಹೇಗೆ ಸರ್?
ಇಲ್ಲ ಇಲ್ಲ ಇಲ್ಲ, ಆ ರೀತಿ ಅಲ್ಲ.
ಹಾಂ, ಹಾಂ.
ರೈತರು ಎಷ್ಟೇ ಕಷ್ಟ ಇದ್ರೂ, ಯಾವುದೇ ಬೆಳೆ ಕಷ್ಟ ಇದ್ರೂ ಅವರಿಗೆ ಮಾರುಕಟ್ಟೆ ಸೌಲಭ್ಯಗಳಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಬೆಳೆದೇ ಬೆಳೀತಾರೆ.
ಹ್ಮ್.
ಯಾರ್ದು ಒಬ್ರದ್ದು ಡಿಪೆಂಡೆನ್ಸಿ ಇಲ್ದಲೆ ಎಂಥ ಬೆಳೆ ಆದರೂ ನಮ್ಮ ರೈತರು ಅಷ್ಟು ಚಾಕಚಕ್ಯತೆಯಿಂದ ಬೆಳೆಯುವಂಥ ಒಂದು ಪ್ರವೀಣತೆಯನ್ನು ಹೊಂದಿದ್ದಾರೆ.
ಹ್ಮ್. ಹ್ಮ್, ಹ್ಮ್.
ಬಹಳ ಮುಖ್ಯವಾಗಿ ಏನಪ್ಪ ಅಂದರೆ ಮಾರುಕಟ್ಟೆ ಸೌಲಭ್ಯನೇ ಭಾಳ ಮುಖ್ಯ ರೈತರಿಗೆ.
ಹೌದು ಸರ್. ಹೌದು, ಹೌದು.
ಯಾವ ಬೆಳೆನಾರು ಕೊಡಿ, ಯಾವ ಸಂದರ್ಭದಲ್ಲಾರು ಕೊಡಿ, ಅವರು ಎಂಥ ಕಷ್ಟದ ಪರಿಸ್ಥಿತಿ ಇದ್ರೂ ಆ ಸಂದರ್ಭದಲ್ಲಿ ಅವರು ಟೆಕ್ನಿಕಲ್ ವಿಚಾರಗಳನ್ನ ಒಂದ್ಸಲಿ ಗೈಡ್ ಮಾಡಿದ್ರೆ ಅದನ್ನು ಅರಿತುಕೊಂಡು ಭಾಳ ಚೆನ್ನಾಗಿ ಬೆಳೆಗಳನ್ನು ಬೆಳೀತಾರೆ.
ಹಾಂ. ಹ್ಮ್.
ಮಾರುಕಟ್ಟೆ ಸೌಲಭ್ಯ ಭಾಳ ಮುಖ್ಯ ಆಗ್ತದೆ ಯಾವುದೇ ಬೆಳೆ ಬೆಳೆದ್ರೂ ರೈತರಿಗೆ.
ಹ್ಮ್. ಹ್ಮ್.
ಈ ನಿಟ್ಟಿನಲ್ಲಿ ರೈತರು ಸ್ವಲ್ಪ ಹಿಂದೆ ಜರ್ದಿರೋದು ಬಿಟ್ಟರೆ ಅವರಿಗೆ ಮಾರುಕಟ್ಟೆ ಸೌಲಭ್ಯ ಸೂಕ್ತವಾಗಿ ಇನ್ನೂ ಉತ್ತಮ ಮಟ್ಟದಲ್ಲಿ ಡೆವಲಪ್ ಆದರೆ ಹಂಡ್ರೆಡ್ ಪರ್ಸೆಂಟು ಈ ಬೆಳೆಗೆ ರೈತರು ಕಡ್ಡಾಯವಾಗಿ ಹೋಗೇ ಹೋಗ್ತಾರೆ.
ಹ್ಮ್. ಸ್ವಲ್ಪ ಹಿಂದೆ ಜರಿದಿದೆ ಜರಿದಿದೆ. ಹ್ಮ್. ಹ್ಮ್.
ಯಾಕಪ್ಪ ಅಂತ ಹೇಳಿದ್ರೆ ಇದು ನಾವು ತಿನ್ನುವಂಥ ವಸ್ತು, ಅದನ್ನೇನು ಪ್ರೊಸೆಸಿಂಗ್ ಆದಮೇಲೆ ನಾವು ಜಾಸ್ತಿ ಅದನ್ನು ನಾವು ಅಡುಗೆಗಾಯಿತು ಅಥವಾ ನಾವೇನು ಕುಕ್ಕಿಂಗ್ ಟೈಮಲ್ಲಿ ಏನು ಬಳಸ್ತೀವಿ ಅದಕ್ಕೆ ಜಾಸ್ತಿ ಬಳಸೋದ್ರಿಂದ ಇದಕ್ಕೆ ಒಳ್ಳೆಯ ಸದಾವಕಾಶ ಇದೆ.
ಹೌದು ಸರ್.
ಹಾಗಾಗಿ ಈ ಇದ್ರದ್ದು ಸಹಾಯಧನಗಳದ್ದು ವಿಚಾರಗಳನ್ನು ನಾನು ರೈತ ಬಾಂಧವರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಈಗ ತೋಟಗಾರಿಕೆ ಇಲಾಖೆ ವತಿಯಿಂದ ತಮಗೆ ತಿಳಿದಿರುವ ಹಾಗೆ ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ನೂರ ನಲವತ್ತು ಗಿಡಗಳನ್ನ ನಾಟಿ ಮಾಡಬೇಕಾಗ್ತದೆ.
ಹ್ಮ್.
ವಿದೇಶಿ ತಳಿ ಮತ್ತು ದೇಶೀಯ ತಳಿಗಳಿದೆ.
ಹ್ಮ್.
ಆ ನಲವತ್ತು ನೀವು ನೂರ ನಲವತ್ತು ಸಸಿಗಳನ್ನು ನಾಟಿ ಮಾಡೋದು ಅದು ಕಂಪ್ನಿಗಳಿಂದನೇ ವಿತರಣೆ ಆಗ್ತದೆ ಗಿಡಗಳು.
ಹ್ಮ್, ಹ್ಮ್, ಹ್ಮ್.
ಅವರೇ ಬಂದು ನೇರವಾಗಿ ಹೊಲಗಳ ತನಕನೂ ಅವರು ಇಳಿಸ್ಕೊಡ್ತಾರೆ ಗಿಡಗಳನ್ನ.
ಹ್ಮ್, ಹ್ಮ್.
ಆ ಗಿಡಗಳನ್ನು ನೀವು ನಾಟಿ ಮಾಡ್ಕೋಬೇಕು.
ಹ್ಮ್.
ಗುಂಡಿಗಳನ್ನ ಸ್ಪೆಸಿಫಿಕ್ ಟೆಕ್ನಿಕಲ್ ಮಾಹಿತಿಯನ್ನು, ತಾಂತ್ರಿಕ ಮಾಹಿತಿಯನ್ನು ಅಲ್ಲಿರುವಂಥ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಂದ ಪಡಿಬೋದು, ಅಥವಾ ಕಂಪ್ನಿಯವರು ಕೂಡ ತಾಂತ್ರಿಕ ಮಾಹಿತಿಯನ್ನು ಕೊಡ್ತಾರೆ.
ಹ್ಮ್. ಹ್ಮ್.
ಆ ಮಾಹಿತಿನ ತಗೊಂಡು ನೀವು ನಾಟಿ ಮಾಡಬೇಕು.
ಹ್ಮ್.
ಈ ನಾಟಿ ಮಾಡಿದ ಪ್ರತಿ ಹೆಕ್ಟೇರ್ಗೆ ಇಪ್ಪತ್ತೊಂಬತ್ತು ಸಾವಿರ ಸಹಾಯಧನ ಸೌಲಭ್ಯ ಇದೆ. ಒಂದು ಹೆಕ್ಟೇರ್ ಪ್ರದೇಶಕ್ಕೆ ನೂರ ನಲವತ್ತು ಗಿಡಗಳು, ಇದಕ್ಕೆ ಇಪ್ಪತ್ತೊಂಬತ್ತು ಸಾವಿರ ಸಹಾಯಧನ ಸೌಲಭ್ಯ ಇದೆ.
ಹ್ಮ್, ಹ್ಮ್, ಹ್ಮ್. ಒಂದು ಹೆಕ್ಟೇರ್ ಪ್ರದೇಶಕ್ಕೆ. ಹ್ಮ್. ಹ್ಮ್.
ಇದರ ನಿರ್ವಹಣೆಗೆ ಮೊದಲು ನಾಲ್ಕು ವರ್ಷ ನಿರ್ವಹಣೆಗೆ ಸರ್ಕಾರದಿಂದ ಸಹಾಯಧನ ಸವಲತ್ತು ಇದೆ.
ಹ್ಮ್.
ಪ್ರತಿ ವರ್ಷ ಐದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಪ್ರತಿ ಹೆಕ್ಟೇರಿಗೆ ಸಹಾಯಧನ ಸೌಲಭ್ಯ ಇದೆ.
ಹ್ಮ್.
ಇದ್ರ ಜೊತೆಗೆ ಮೊದಲನೇ ವರ್ಷಕ್ಕೆ ನಾಟಿಗೆ ಮಾಡಿದಂಥ ಸಂದರ್ಭದಲ್ಲಿ ಗಿಡಗಳನ್ನು ಕಂಪನಿಯವರೇ ವಿತರಣೆ ಮಾಡ್ತಾರೆ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಕಂಪನಿಯವ್ರ ಕಡೆ
ಅಂದ್ರೆ ಇದು ತೋಟಗಾರಿಕೆ ಇಲಾಖೆ ಕಂಪನಿ ಜೊತೆಗೆ ಒಡಂಬಡಿಕೆ ಮಾಡ್ಕೊಂಡಿದೆ ಅಂತ ಹೇಳ್ತೀರಾ?
ಹೌದೌದೌದು, ಆ ಕಂಪನಿಗಳೇ ಗಿಡಗಳನ್ನ ತಯಾರು ಮಾಡ್ತಾರೆ, ಅವರೇ ಗಿಡಗಳನ್ನ ವಿತರಣೆನೂ ಮಾಡ್ತಾರೆ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಇದು ಹೇಗೆ ಸರ್ ಅಂತಂದ್ರೆ ಇದು ಆ, ತೋಟಗಾರಿಕೆ ಇಲಾಖೆ ಮತ್ತೆ ಕಂಪನಿಗಳ ಮಧ್ಯೆ ಆ, ಒಡಂಬಡಿಕೆಯಾಗಿ ಆ, ಈ ಒಂದು ಕಾರ್ಯನ ಮುಂದುವರಿಸ್ತಾ ಇರೋದು ಹೇಗೆ, ಯಾವ ರೀತಿಯಿಂದ ಸರ್ ಇದು?
ಈಗ ಜುರಿಡಿಕ್ಷನ್ ಜಾಗಗಳಿಗೆ ಇಂತಿಂಥ ಕಂಪ್ನಿಗಳನ್ನು ಅಂತ ಮಾಡಿದ್ದಾರೆ.
ಹ್ಮ್, ಹ್ಮ್, ಹ್ಮ್.
ಈಗ ಮೈಸೂರು ಭಾಗಕ್ಕೆ ಒಂದು ಕಂಪ್ನಿ, ಅದೇ ರೀತಿ ನಮ್ಮ ದಾವಣಗೆರೆ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಅದಕ್ಕೆ ಹರಿಹರದಲ್ಲಿ ಒಂದು ಕಂಪ್ನಿ ಇದೆ.
ಹ್ಮ್. ಹ್ಮ್. ಹ್ಮ್, ಚಿಕ್ಕಮಗಳೂರು. ಹ್ಮ್. ಹ್ಮ್. ಹ್ಮ್, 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 ಹ್ಮ್.
ಪತಂಜಲಿ ಮೈಸೂರು ಭಾಗ, ಹಾಸನ ಭಾಗ, ಮಂಡ್ಯ ಭಾಗಕ್ಕೆಲ್ಲ ಪತಂಜಲಿ ಅಂತ ಆ ಕಂಪ್ನಿಯವ್ರು ಪ್ರೊಸೆಸಿಂಗ್ ಅಲ್ಲೇ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅವರೇ ಗಿಡಗಳ ವಿತರಣೆನೂ ಕೂಡ ಮಾಡ್ತಾರೆ,
ಸಸಿ ಉತ್ಪಾದನೆ ಮಾಡೋದು ಅವರೇ, ವಿತರಣೆ ಮಾಡೋದು ಕೂಡ ಅವರೇ.
ವಿತರಣೆ ಮಾಡೋದನ್ನು ಅವರೇನೆ.
ತೋಟಗಾರಿಕೆ ಇಲಾಖೆಯಿಂದ ಕೇಂದ್ರೀಕೃತ ಸಸ್ಯಾಗಾರ ಏನಾದರೂ ಇದೆಯಾ ಅಥವಾ ಸಸ್ಯೋತ್ಪಾದನಾ ಕ್ಷೇತ್ರ ಏನಾದರೂ ಇದೆಯಾ ಸರ್?
ಇಲ್ಲ ಇಲ್ಲ, ಎಲ್ಲ ಫ್ಯಾ ಅವ್ರದ್ದು ಏನು ಕಾರ್ಖಾನೆಗಳಿದೆ ಆ ಭಾಗದಲ್ಲೇ ಅವರೇ ನರ್ಸರಿಗಳನ್ನ ಮಾಡಿಕೊಂಡು ಅವರೇ ಎಲ್ಲ ಮಾಡ್ತಾರೆ.
ಹ್ಮ್. ಹ್ಮ್.
ನಮ್ಮದಲ್ಲಿ
ಒಂದು ಕಾಲದಲ್ಲಿ ತೋಟಗಾರಿಕೆ ಇಲಾಖೆಯವರೇ ಈ ಒಂದು ಸಸಿಗಳ ಅಭಿವೃದ್ಧಿಪಡಿಸೋ ಕೆಲಸ ಮಾಡ್ತಿದ್ರು.
ತಾರಕ ಅಂತ ಈಗಲೂ ಕೂಡ ಇದೆ. ಅಲ್ಲಿ ವಿಶೇಷವಾದಂಥ ತಳಿಗಳನ್ನು ಮೈಸೂರು ತಾರಕದಲ್ಲಿ ಈಗಲೂ ಒಂದು ನರ್ಸರಿ ಅಲ್ಲಿ ಕೆಲಸ ಮಾಡ್ತಾ ಇದೆ.
ಹ್ಮ್. ಮೈಸೂರು.
ತಳಿಗಳನ್ನು, ವಿಶೇಷವಾದಂಥ ತಳಿಗಳನ್ನು ಅಲ್ಲಿ ಉತ್ಪಾದನೆ ಮಾಡೋ ಅಂಥದ್ದಿರ್ಬೋದು, ಪರಿಶೀಲನೆ ಮಾಡೋ ಅಂಥದ್ದಿರ್ಬೋದು, ಆ ಭಾಗಕ್ಕೆ ಸೂಟಬಿಲಿಟಿ ಆಗುತ್ತೋ ಇಲ್ಲೋ ಅಂತ ಆ ಥರದ್ದು ಕೆಲಸಗಳು ಅಲ್ಲಿ ನಡೀತಾ ಇದೆ.
ಹ್ಮ್. ಹ್ಮ್, ಹ್ಮ್. ಅಲ್ಲೆಲ್ಲ ಆಗ್ ನಡೀತಾ ಇದೆ ಅಂತ ಹೇಳ್ತೀರಾ?
ಅಲ್ಲಿ ಅದು ನಿರಂತರವಾಗಿ ನಡೀತಾ ಇದೆ.
ಹ್ಮ್.
ಈ ಬ ಏನು ಈ ಜಿಲ್ಲೆಗಳಿಗೆ ಸೀಮಿತವಾಗಂಗೆ ಆ ಕಂಪ್ನಿಗಳು ಗಿಡಗಳನ್ನು ನೇರವಾಗಿ ರೈತರ ತಾಕಿಗೆ ಕೊಡ್ತಾರೆ. ಅವರು ನಮ್ಮ ರೈತರು ನಮ್ಮನ್ನು ಭೇಟಿ ಮಾಡಿದ್ರೆ ನಾವು ಅವ್ರಿಗೆ ಇಂಟರ್ಲಿಂಕ್ ಮಾಡಿಕೊಡ್ತೀವಿ.
ಹ್ಮ್. ಹ್ಮ್.
ಅವರಿಗೆ ನೇರವಾಗಿ ಅಲ್ಲಿಂದನೇ ಅವರಿಗೆ ಗಿಡಗಳನ್ನ ಕೊಡ್ತಾರೆ. ಅದೇ ರೀತಿ ಸಹಾಯಧನನೂ ಈಗ ಏನು ಕಂಪ್ನಿಯವರು ಪೂರ್ತಿ ಇನ್ವೆಸ್ಟ್ಮೆಂಟ್ ಮಾಡಿರೋದ್ರಿಂದ ಅದು ಗಿಡಗಳದ್ದು ಮೊತ್ತ ಕಂಪನಿಗಳಿಗೇ ಹೋಗುತ್ತೆ.
ಹ್ಮ್.
ನಿರ್ವಹಣೆದೆಲ್ಲ ರೈತರಿಗೇನೆ ಬರುತ್ತೆ.
ರೈತರಿಗೆ.
ನಾಲ್ಕು ವರ್ಷ ಏನು ನಿರ್ವಹಣೆ ಇರ್ತದೆ ಅವ್ರು ಮಾಡೋ ಅಂಥದ್ದು ಆ ರೈತರಿಗೇನೆ ಉಪಯೋಗ ಆಗ್ತದೆ.
ಹ್ಮ್. ಹ್ಮ್.
ಅಂದರೆ ಇದರಲ್ಲಿ ಇನ್ವೆಸ್ಟ್ಮೆಂಟು ಫಾರ್ಮರ್ದು ಇಂಟ್ರೆಸ್ಟ್ ಭಾಳ ಇಂಪಾರ್ಟೆಂಟು.
ಹ್ಮ್. ಹೌದು, ಹೌದು, ಹೌದು.
ಅವ್ರು ಎಷ್ಟು ಇಂಟ್ರೆಸ್ಟು ಕೊಟ್ಕೊಂಡ್ರೆ ಆರ್ಥಿಕವಾಗಿ ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗ್ತದೆ, ಅವರು ಇಚ್ಛೆಪಟ್ಟು ಮಾಡಿದ್ರೆ ಇದು ರೈತರಿಗೆ ಪ್ರತಿಕೂಲ ಆಗೇ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಇದಕ್ಕೆ ಪೂರಕವಾಗಂಗೆ, ಈ ಯೋಜನೆಗೆ ಪೂರಕವಾಗಂಗೆ ಮುಂದೆ ಬರುವಂಥ ದಿವಸಗಳಿರ್ಬೋದು.
ಹ್ಮ್.
ಈಗ ಅದರೊಳಗೆ ಕೆಲವು ರೈತರು ಇಚ್ಛೆ ಪಡ್ತಾರೆ, ನಾನು ಅಂತರ ಬೆಳೆ ಏನಾದರೂ ಮಾಡ್ಬೋದಾ ಅಂತ.
ಹೌದು, ಹೌದು ಸರ್, ಹೌದು.
ಅಂತರ ಬೆಳೆ ಬೆಳೆದಂಥ ಸಂದರ್ಭದಲ್ಲೂ ಕೂಡ ರೈತರಿಗೆ ಇಲಾಖೆ ವತಿಯಿಂದ ಸಹಾಯಧನ ಸೌಲಭ್ಯ ಇದೆ.
ಹ್ಮ್.
ಅಂತರ ಬೆಳೆಗೆ ಪ್ರತಿ ಹೆಕ್ಟೇರ್ಗೆ ಐದು ಸಾವಿರದ ಇನ್ನೂರೈವತ್ತು ರೂಪಾಯಿ ತರಕಾರಿ ಇರ್ಬೋದು, ಬಾಳೆ ಇರ್ಬೋದು, ಸಣ್ಣ ಪುಟ್ಟ ಹಣ್ಣಿನ ಅಲ್ಪಾವಧಿ ಬೆಳೆಗಳನ್ನ ಬೆಳೀಲಿಕ್ಕೆ ಪ್ರತಿ ಹೆಕ್ಟೇರ್ಗೆ ಐದು ಸಾವಿರದ ಇನ್ನೂರೈವತ್ತು ರೂಪಾಯಿ ನಮ್ಮ ಇಲಾಖೆ ವತಿಯಿಂದ ಸಹಾಯಧನ ಇದೆ.
ಹ್ಮ್. ಅಲ್ಪಾವಧಿ ಬೆಳೆಗಳು. ಹ್ಮ್. ಹ್ಮ್.
ಅದ್ರ ಜೊತೆಗೆ ಡೀಸೆಲ್ ಪಂಪ್ ಸೆಟ್ ಏನಾದರೂ ಖರೀದಿ ಮಾಡಿದ್ರೆ ಅದಕ್ಕೆ ಎಂಟು ಸಾವಿರ ರೂಪಾಯಿ ನಮ್ಮ ಇಲಾಖೆಯಿಂದ ಸಹಾಯಧನ ಸೌಲಭ್ಯ ಇದೆ.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್.
ಅದು ನೇರವಾಗಿ ರೈತರಿಗೆ ಕೊಡುವಂಥದ್ದು. ಸುಮಾರು ತೋಟಗಳಲ್ಲಿ ಏನು ಎತ್ತರವಾದ ಮರಗಳಿರ್ತದೆ, ಹಳೆ ತೋಟಗಳನ್ನ ಯಾರು ನಿರ್ವಹಣೆ ಮಾಡ್ತಾ ಇದ್ದಾರೆ ಅವರು ಮಾಡೋ ಅಂಥ ಸಂದರ್ಭದಲ್ಲಿ ಅವರಿಗೆ ಎತ್ತರವಾದ ಮರಗಳು ಇದ್ದಂಥ ಸಂದರ್ಭದಲ್ಲಿ ಕಟಾವಿಗೆ ಸಮಸ್ಯೆ ಆಗ್ತದೆ.
ಹ್ಮ್. ಹೌದು, ಹೌದು ಸರ್. ಹೌದು, ಹೌದು, ಹೌದು. ಹ್ಮ್, ಹ್ಮ್.
ಅವರು ಕಟಾವಿಗೆ ಎತ್ತರವಾದ ಮರದಿಂದ ಕಟಾವು ಜಾಸ್ತಿ ಒಂದು ಶ್ರಮಪಟ್ಟು ಹೆಚ್ಚು ಕೂಲಿಕಾರಿಗೆ ದುಡ್ಡು ಕೊಟ್ಬಿಟ್ಟು ಕಟಾವು ಮಾಡಿಸ್ತಾರೆ.
ಹ್ಮ್.
ಹಾಗಾಗಿ ಸರ್ಕಾರದ ವತಿಯಿಂದ ಪ್ರತಿ ಟನ್ನಿಗೆ ಕಟಾವಾದಂಥ ಹಣ್ಣುಗಳ ಪ್ರತಿ ಟನ್ನಿಗೆ ಒಂದು ಟನ್ನಿಗೆ ಒಂದು ಸಾವಿರ ರೂಪಾಯಿ ಹೆಚ್ಚುವರಿ ಹಣವನ್ನು ಕೂಡ ಸರ್ಕಾರದಿಂದ ನೀಡಲಿಕ್ಕೆ ಅವಕಾಶ ಇದೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದ್ರ ಜೊತೆಗಾದಮೇಲೆ ಇನ್ನೂ ಒಂದು ನೀರು ಕೊಯ್ಲು ಘಟಕ, ಏನು ಕೃಷಿ ಹೊಂಡ ನಿರ್ಮಾಣ ಮಾಡ್ತೀವಿ, ಇಪ್ಪತ್ತು ಮೀಟ್ರ್ ಅಗಲ, ಇಪ್ಪತ್ತು ಮೀಟ್ರ್ ಉದ್ದ, ಮೂರು ಮೀಟ್ರ್ ಆಳದಲ್ಲಿ ನಿರ್ವಹಣೆ ಮಾಡಿದಂಥ ನಿರ್ಮಾಣ ಮಾಡಿದಂಥ ಕೃಷಿ ಹೊಂಡ ಏನಾದ್ರು ಅವರು ಆಯಿಲ್ ಪಾಮ್ ತಾಳೆ ಬೆಳೆ ತೋಟದಲ್ಲಿ ಮಾಡಿದ್ರೆ ಅದಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿ ಇಲಾಖೆ ವತಿಯಿಂದ ಸಹಾಯಧನ ಸೌಲಭ್ಯ ಇದೆ.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಇದ್ರ ಜೊತೆಗೆ ಏನಾದರೂ ಎರೆಹುಳು ಘಟಕ, ಸಾವಯವ ಅಂಶ ಎರೆಹುಳು ಘಟಕ ಮಾಡಿದ್ರೆ ತಾಳೆ ಬೆಳೆಯುವ ಬೆಳೆಯಂಥ ರೈತರಿಗೆ ಹದಿನೈದು ಸಾವಿರ ಪ್ರತಿ ಘಟಕಕ್ಕೆ ಸಹಾಯಧನ ಸೌಲಭ್ಯ ಇದೆ ಇಲಾಖೆ ವತಿಯಿಂದ.
ಎರೆಹುಳು. ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಇದು ಆದಮೇಲೆ ಈ ಒಂದು ಮೋಟರೈಸ್ಡ್ ಚಿಸಲ್ ಅಂತ ಬರುತ್ತೆ, ಕಟಾವು ಮಾಡುವ ಯಂತ್ರ, ಅದಕ್ಕೂ ಕೂಡ ಮೂರು ಸಾವಿರ ರೂಪಾಯಿ ಇಲಾಖೆ ವತಿಯಿಂದ ಸಹಾಯಧನ ಇದೆ.
ಹ್ಮ್, ಹ್ಮ್.
ಮತ್ತು ಚಾಪ್ ಕಟ್ರು ಬರ್ತದೆ, ಅದನ್ನೆಲ್ಲ ಫ್ರಾನ್ಸ್ನೆಲ್ಲ ಅದನ್ನು ಚಾಪ್ ಮಾಡಿಬಿಟ್ಟು ಗೊಬ್ಬರವಾಗಿ ಅಲ್ಲೇ ಗೊಬ್ಬರವಾಗಿ ಪರಿವರ್ತನೆ ಮಾಡಲಿಕ್ಕೂ ಅವಕಾಶ ಇರೋದ್ರಿಂದ ಆ ಚಾಪ್ ಕಟ್ರು ಖರೀದಿ ಮಾಡೋಕ್ಕೂ ಕೂಡ ಐವತ್ತು ಸಾವಿರ ರೂಪಾಯಿ ಸಹಾಯಧನ ಇದೆ.
ಹ್ಮ್. ಅಲ್ಲೇ ಬುಡದಲ್ಲೇ ಸ ಗೊಬ್ಬರವಾಗಿ. ಹ್ಮ್.
ಈ ರೀತಿ ಪ್ರತಿ ಹಂತದಲ್ಲೂ ಅವರು ನಾಟಿ ಮಾಡೋದ್ರಿಂದ ಹಿಡಿದು ಟೋಟಲ್ ಅದನ್ನು ಕಟಾವು ಮಾಡಿ ರೈತರು ಪ್ರೊಸೆಸಿಂಗಿಗೆ ಕಳಿಸೋ ತನಕ, ಸಂಸ್ಕರಣೆಗೆ ಕಳಿಸುವ ತನಕನೂ ಕೂಡ ಇಲಾಖೆಯಲ್ಲಿ ವಿವಿಧ ಹಂತಗಳಲ್ಲಿ ವಿವಿಧ ಕೆಲಸಗಳಿಗೆ ಇಲಾಖೆಯಿಂದ ಸಹಾಯಧನ ಸವಲತ್ತು ಈ ಯೋಜನೆಯಡಿ ಇರೋದ್ರಿಂದ ರೈತರಿಗೆ ಆರ್ಥಿಕ ಹೊರೆ ಆಗೋದಿಲ್ಲ.
ಹ್ಮ್. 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 ಹೌದು, ಹೌದು ಸರ್.
ಅವ್ರು ಇರುವಂಥ ಜಮೀನಿನಲ್ಲಿ ಬೇರೆ ಬೇರೆ ಬೆಳೆಗಳ ಜೊತೆ ಈ ಬೆಳೆನೂ ಒಂದು ಬೆಳೆಯಾಗಿ ಒಂದು ಹಂತದಲ್ಲಿ ತಾಂತ್ರಿಕ ಮಾಹಿತಿ ಪಡೆದು ನಿರ್ವಹಣೆ ಮಾಡಿದಂಥ ಸಂದರ್ಭದಲ್ಲಿ ಐದನೇ ವರ್ಷ ಆರನೇ ವರ್ಷಕ್ಕೆ ಪೂರ್ತಿ ಪ್ರಮಾಣದಲ್ಲಿ ಕಟಾವಿಗೆ ಬರ್ತದೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ನಮಗೆ ಪ್ರತಿ ಒಂದು ಹೆಕ್ಟೇರಿಂದನೋ ಒಂದು ಎಕರೆಯಿಂದ ಹತ್ತು ಟನ್ ತನಕ ಇಳುವರಿನ ಆರಾಮಾಗಿ ತೆಗಿಬೋದು.
ಹ್ಮ್. ಹ್ಮ್, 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 ಹ್ಮ್.
ಹತ್ತು ಟನ್ನು ಹತ್ತು ಟನ್ನು ಹತ್ತು ಟನ್ನು ಇಳುವರಿನ ತೆಗೆದ್ರೆ ಈಗ ಸರಿಸುಮಾರು ಅವರೇಜು ಹದಿನೈದರಿಂದ ಹದಿನಾರು ಸಾವಿರ ಅಂದ್ರೂ ಒಂದು ಎಕರೆಗೆ ಹತ್ತು ಟನ್ ಅಂದ್ರೆ ಒಂದೂವರೆ ಲಕ್ಷ ರೂಪಾಯಿ ಆದಾಯ ಬರ್ತದೆ ರೈತರಿಗೆ, ಒಳ್ಳೆ ಆದಾಯನೇ.
ಹತ್ತು ಟನ್ ಅಂತ ಹೇಳ್ತಾರೆ. ಹ್ಮ್. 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 ರೈತರಿಗೆ. ಹ್ಮ್.
ಹಾಗಾಗಿ ರೈತರು ಈಗ ಹೆಚ್ಚು ಹೆಚ್ಚು ಅಡಿಕೆ ಪ್ರದೇಶಕ್ಕೂ ಹೋಗೋದಕ್ಕಿಂತ, ಯಾಕಂದರೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ಬೆಳೆದಿದ್ದಾರೆ, ಮುಂದಿನ ದಿವಸಗಳಲ್ಲಿ ಯಾವ ರೀತಿ ಅಂತ ಅದನ್ನು ಯೋಚನೆ ಮಾಡೋಕ್ಕೆ ಆಗೋದಿಲ್ಲ.
ಹ್ಮ್. ಹೌದು ಸರ್. ಆಗೋದಿಲ್ಲ ಸರ್. ಹೌದು.
ಹಾಗಾಗಿ ಸ್ವಲ್ಪ ಪ್ರಮಾಣದ ಜಾಗವನ್ನು ತಾಳೆ ಬೆಳೆಗೂ ಕೂಡ ಉಪಯೋಗ ಮಾಡ್ಬೋದು.
ಹೌದು, ಹೌದು.
ಅದನ್ನು ರೈತರು ಆಲೋಚನೆ ಮಾಡಿ ಇಚ್ಛೆಪಟ್ಟು ಇಲಾಖೆಯನ್ನು ಸಂಪರ್ಕ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮಿಂದ ತಾಂತ್ರಿಕ ಮಾಹಿತಿಯೂ ಇದೆ. ಈಗಲೂ ಕೂಡ ಸಹಾಯಧನ ಸವಲತ್ತುಗಳು ಅವಕಾಶ ಇರೋದ್ರಿಂದ ರೈತರು ನೇರವಾಗಿ ಸಂಬಂಧಪಟ್ಟ ತಾಲೂಕು, ಸಂಬಂಧಪಟ್ಟ ಹೋಬಳಿಯ ಸಹಾಯಕ ತೋಟಗಾರಿಕಾ ಅಧಿಕಾರಿಗಳು ಅಥವಾ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರನ್ನ ಸಂಪರ್ಕ ಮಾಡಿದ್ರೆ ಅವರಿಂದ ತಾಂತ್ರಿಕ ಮಾಹಿತಿ ಮತ್ತು ಯೋಜನೆ ಬಗ್ಗೆ ಸವಿವರವಾದ ಮಾಹಿತಿಯನ್ನು ಪಡೆದು ಈ ತಾಳೆ ಬೆಳೆ ಯೋಜನೆಯನ್ನು ಸದುಪಯೋಗ ಮಾಡ್ಕೋಬೋದು. ಆರ್ಥಿಕವಾಗಿ ಖಂಡಿತವಾಗಿಯೂ ಉತ್ತಮ ಮಟ್ಟಕ್ಕೆ ರೈತರನ್ನ ಇದು ತೆಗೆದುಕೊಂಡು ಹೋಗುತ್ತೆ. ಅದೇ ರೀತಿ ರೈತರಿಗೂ ಕೂಡ ಆದಾಯದಲ್ಲಿ ಅನುಕೂಲ ಆಗ್ತದೆ, ಆರ್ಥಿಕ ಪರಿಸ್ಥಿತಿನೂ ಅನುಕೂಲ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ರೈತ
ಈಗ ನೀರಿನ ಒಂದು ನಿರ್ವಹಣೆಗೆ ಬಂದರೆ ತಾಂತ್ರಿಕವಾಗಿ ಆ, ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹನಿ ನೀರಾವರಿ ಪದ್ಧತಿಯನ್ನು ನಾವು ಪ್ರತಿಯೊಬ್ಬರೂ ಮಾಡ್ಕೋಬೇಕು, ಭಾಳ ಮುಖ್ಯ, ಎಲ್ಲದಕ್ಕಿಂತ ಮುಖ್ಯ ಅದೇನೆ.
ಮಾಡ್ಕೋಬೇಕಂತ ಹೇಳ್ತೀರಾ? ಹ್ಮ್.
ನಾವು ಹನಿ ನೀರಾವರಿ ಪದ್ಧತಿ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಾವು ನೀರನ್ನು ನಿರ್ವಹಣೆ ಮಾಡೋಕ್ಕಿಲ್ಲ.
ಹ್ಮ್, ಹ್ಮ್, ಹ್ಮ್.
ಯಾವುದೇ ಬೆಳೆಯಲ್ಲಾಗಲಿ, ನಾವು ತರಕಾರಿ ಬೆಳೆ ಇರ್ಬೋದು, ಅಡಿಕೆ ಬೆಳೆ ಇರ್ಬೋದು, ಬೇರೆ ತೋಟಗಾರಿಕೆ ಬೆಳೆಗಳನ್ನ ಯಾವುದೇ ಮಾಡಿದ್ರು ಹನಿ ನೀರು ಇಂತಿಷ್ಟು ನೀರುಗಳನ್ನ ನಾವು ಕೊಟ್ಟಂಥ ಸಂದರ್ಭದಲ್ಲಿ ಭಾಳ ಅನುಕೂಲ ಆಗ್ತದೆ.
ಹೌದು, ಹೌದು. ಹ್ಮ್. ಹ್ಮ್.
ಮಿತವಾಗಿ ನಮಗೆ ಎರಡು ಮೂರು ವಿಚಾರಗಳಲ್ಲಿ ಹನಿ ನೀರಾವರಿ ಅನುಕೂಲ ಆಗ್ತದೆ.
ಹ್ಮ್.
ಒಂದು, ಅವಶ್ಯವಿರುವಷ್ಟು ನೀರನ್ನು ನಾವು ನೇರವಾಗಿ ಆ ರೂಟ್ ಝೋನು ಏನು ನಾವು ಬೇರುಗಳು ಇರುವಂಥ ಜಾಗಗಳಿಗೆ ಕೊಡ್ತೀವಿ, ಎವಾಪ್ರೇಷನ್ನು ಶೇಕಡ ಮೂವತ್ತರಷ್ಟು ಕಡಿಮೆ ಆಗ್ತದೆ.
ಹ್ಮ್. ಬೇರುಗಳು. ಹ್ಮ್.
ಅದೇ ರೀತಿ ನಾವು ಮಿತವ್ಯಯಾಗಿ ನಾವು ನೀರನ್ನು ಬಳಸ್ಬೋದು.
ಹ್ಮ್.
ಒಂದು ಗಂಟೆ ಅಥವಾ ಒಂದೂವರೆ ಗಂಟೆ ಡ್ರಿಪ್ಪನ್ನು ಆನ್ ಮಾಡಿದ್ರೆ ಸಾಕು, ಪೂರ್ತಿ ತೋಟ ನೆನಿಬೇಕು ಅಂತಿಲ್ಲ.
ಹೌದು. ಹೌದು, ಹೌದು.
ಆ ಬೇರು ಇರುವಂಥ ಜಾಗಗಳಲ್ಲಿ ಪೂರ್ತಿ ಪ್ರಮಾಣದಲ್ಲಿ ನೆಂದರೆ ಆ ಗಿಡಗಳಿಗೆ ಬೇ ಅವಶ್ಯ ಇರುವಂಥ ನೀರು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ.
ಹ್ಮ್.
ಈ ರೀತಿ ನಾವು ತಾಂತ್ರಿಕ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ನಾವು ಗಿಡಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ.
ಹ್ಮ್. ಹ್ಮ್. ಜೊತೆಗೆ ಈಗ ಗೊಬ್ಬರದ ಒಂದು ನಿರ್ವಹಣೆಗೆ ಬಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇದು ಜಾಸ್ತಿ ಗೊಬ್ಬರವನ್ನು ಡಿಮ್ಯಾಂಡ್ ಮಾಡುತ್ತೆ. ಕೊಟ್ಟಿಗೆ ಗೊಬ್ಬರನೂ ಇರ್ಬೋದು, ಅದೇ ರೀತಿ ನಾವು ಏನೋ ಯೂರಿಯಾ ಇರ್ಬೋದು, ಡಿ ಎ ಪಿ ಇರ್ಬೋದು, ಪೊಟ್ಯಾಶ್ ಇರ್ಬೋದು, ಆ ಪ್ರಮಾಣದಲ್ಲಿ ನಿಗದಿತ ಪ್ರಮಾಣಗಳಲ್ಲಿ ನಾವು ಗೊಬ್ಬರಗಳನ್ನ ಕೊಟ್ಕೋಬೇಕು.
ಹ್ಮ್. ಹ್ಮ್. ಹ್ಮ್.
ತಾಂತ್ರಿಕ ಮಾಹಿತಿನ ರೆಗ್ಯುಲರಾಗಿ ಪ್ರತಿ ವರ್ಷವೂ ಪ್ರತಿ ಹಂತದಲ್ಲೂ ಇಲಾಖೆಯವ್ರ ಕಡೆಯಿಂದ ತಗೊಂಡಂಥ ಸಂದರ್ಭದಲ್ಲಿ ಸೂಕ್ತ ಮಾರ್ಗದರ್ಶನ ಕೊಡ್ತಾರೆ.
ಹ್ಮ್.
ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಅವರು ಮುಂಚಿತವಾಗಿ ಪಿಟ್ಟಿಂಗ್ ಪ್ಲ್ಯಾಂಟಿಂಗ್ ಮಾಡೋ ಸಂದರ್ಭದಲ್ಲಿ ಏನು ಅವ್ರ ಗಿಡಗಳನ್ನ ನಾಟಿ ಮಾಡೋ ಸಂದರ್ಭದಲ್ಲೇ ಕೊಟ್ಟಿಗೆ ಗೊಬ್ಬರ ಮತ್ತು ನಮ್ಮ ಟ್ರೈಕೋಡರ್ಮ ಇರ್ಬೋದು, ಸೂಡೋಮೋನಾಸ್ ಇರ್ಬೋದು, ಈ ರೀತಿ ಜೈವಿಕ ಗೊಬ್ಬರಗಳನ್ನು ಜೊತೆಗೆ ಪೂರಕವಾಗಿ ಒಳ್ಳೆ ಕೆಂಪು ಮಣ್ಣನ್ನು ಉಪಯೋಗ ಮಾಡಿಬಿಟ್ಟು ನಾಟಿ ಮಾಡಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಮಗೆ ಹೋಗ್ಗುಣಿಗಳಂತ ಏನು ಹೇಳ್ತೀವಿ, ಗಿಡ ಸಾಯೋ ಅಂಥದ್ದನ್ನು ನಾವು ಪೂರ್ತಿ ಪ್ರಮಾಣದಲ್ಲಿ ಅವಾಯ್ಡ್ ಮಾಡ್ಬೋದು.
ಹ್ಮ್. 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 ಹ್ಮ್, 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 ಹ್ಮ್.
ಸರಿಯಾದ ಸಂದರ್ಭದಲ್ಲಿ ನಾವು ಗೊಬ್ಬರಗಳನ್ನು ಕೊಡಬೇಕಾಗ್ತದೆ.
ಹ್ಮ್.
ನೀರು ಮತ್ತು ಗೊಬ್ಬರಗಳನ್ನು ನಿರ್ವಹಣೆ ಯಾವುದೇ ಬೆಳೆಗಾದ್ರೂ ಅದು ಸರ್ವೇ ಸಾಮಾನ್ಯ.
ಹೌದು, ಹೌದು ಸರ್.
ಏನು ನಾವು ಮುಂಗಾರಲ್ಲಿರ್ಬೋದು ಅಥವಾ ಕೊನೆ ಕಟ್ಟಂಥ ಸಂದರ್ಭದಲ್ಲಿರ್ಬೋದು, ಯಾವ ರೀತಿ ನಾವು ಅಡಿಕೆ ಬೆಳೆಯಲ್ಲಿರ್ಬೋದು, ಬೇರೆ ತರಕಾರಿ ಬೆಳೆಗಳಲ್ಲಿರ್ಬೋದು, ಹೂ ಕಟ್ಟುವಂಥ ಸಂದರ್ಭದಲ್ಲಿ ನಾವು ಯಾವ ರೀತಿ ನೀಡ್ತೀವಿ ಹಣ್ಣು ತರಕಾರಿಗಳಲ್ಲಿ, ಅದೇ ರೀತಿ ಇದರಲ್ಲೂ ನಿರ್ವಹಣೆ ಮಾಡೋಂಥದ್ದು ಇರುತ್ತದೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ಇಂಟರ್ ಕಲ್ಟಿವೇಷನ್ ನೀವು ಏನು ಬೇಕು ಆ ಕೆಲಸಗಳನ್ನ ಎಲ್ಲದನ್ನು ಮಾಡ್ಕೋಬೋದು.
ಮಾಡ್ಕೋಬೋದು. ಹ್ಮ್.
ಅಂತರ ಬೆಳೆಯಾಗಿ ವಿವಿಧ ತೋಟಗಾರಿಕೆ ಬೆಳೆಗಳನ್ನು ಬೆಳಿಬೋದು.
ಹ್ಮ್.
ಅದು ಬಿಟ್ಟರೆ ಇದಕ್ಕೆ ಜಾಸ್ತಿ ರೋಗ ಕೀಟಗಳ ಬಾಧೆ ಇಲ್ಲ, ಮೇಜರಾಗಿ ರೋಗ ಕೀಟಗಳ ಬಾಧೆ ಇಲ್ಲ, ಅದರದ್ದು ನಿರ್ವಹಣೆ ಪೂರ್ತಿ ಪ್ರಮಾಣದಲ್ಲಿ ಕಡಿಮೆ ಇರ್ತದೆ.
ಇಲ್ಲ ಅಂತ ಹೇಳ್ತೀರಾ. ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಹಾಗಾಗಿ ರೈತರಿಗೆ ನಿಖರವಾಗಿ ಅನುಕೂಲ ಆಗುತ್ತೆ.
ಜೊತೆಗೆ ಈಗ ಅಂತರ ಒಂದು ಕಾಪಾಡೋದಾದರೆ ಅಂದರೆ ಸಸಿಯಿಂದ ಸಸಿಗೆ ಎಷ್ಟಿರಬೇಕು, ಗಿಡದಿಂದ ಗಿಡಕ್ಕೆ ಎಷ್ಟಿರಬೇಕು, ಗುಂಡಿಯಿಂದ ಗುಂಡಿಗೆ ಈ ಥರದ್ದು ಆ, ಒಂದು ಇದಕ್ಕೆ ಬಂದರೆ ಏನು ಹೇಳ್ತೀರಾ ಸರ್?
ಇದು ಒಂಬತ್ತು ಮೀಟ್ರ್ ಬೈ ಒಂಬತ್ತು ಮೀಟ್ರು, ಇಪ್ಪತ್ತೇಳು ಅಡಿ ಇಪ್ಪತ್ತೇಳು ಅಡಿ ಅಂತರದಲ್ಲಿ ಮಾಡುವಂಥದ್ದು.
ಹ್ಮ್. ಹ್ಮ್.
ಯಾಕಂದರೆ ಇದೊಂದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಗಿಡ ತೆಂಗಿನ ಥರ ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದ್ರಿಂದ ಆ ನಿಟ್ಟಿನಲ್ಲಿ ಹಾಕ್ಕೊಂಡ್ರೆ ಭಾಳ ಅನುಕೂಲ ಆಗ್ತದೆ.
ಹ್ಮ್. ಹ್ಮ್.
ಅದ್ರ ಜೊತೆಗೆ ಮಧ್ಯೆ ಇಂಟರ್ ಕ್ರಾಪನ್ನು ಅಂದರೆ ಏನು ನಾವು ಅಂತರ ಬೆಳೆಗಳನ್ನ ಕೂಡ ಬೆಳೀಲಿಕ್ಕೂ ಆಗುತ್ತೆ.
ಹ್ಮ್. ಹ್ಮ್. ಬೆಳಕು ಅನ್ ಹ್ಮ್.
ಒಂದು ಐದರಿಂದ ಆರು ವರ್ಷ ಅವರ ಅಂತರ ಬೆಳೆಗಳನ್ನು ಕೂಡ ವಿವಿಧ ಬೆಳೆಗಳನ್ನು, ತೋಟಗಾರಿಕೆ ಬೆಳೆಗಳಾಗ್ಬೋದು ಅಥವಾ ಇನ್ನಿತರ ಬೆಳೆಗಳಾಗ್ಬೋದು, ಅವೆಲ್ಲ ಬೆಳೆಗಳನ್ನು ಕೂಡ ಬೆಳ್ಕೊಂಡು ಅಡಿಷನಲ್ಲು ಆದಾಯ ಏನು ರೈತರಿಗೆ ಅವಶ್ಯಕತೆ ಇರ್ತದೆ, ಅದು ನಿರ್ವಹಣೆಗಿರ್ಬೋದು ಮತ್ತೊಂದಕ್ಕಿರ್ಬೋದು, ಅವರು ಅದರಲ್ಲೂ ಕೂಡ ತೆಗೆದುಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ.
ಹ್ಮ್. ಹ್ಮ್. ಒಂದು ಎಕರೆಗೆ ಎಷ್ಟು ಸಸಿಗಳು ಬೇಕಾಯ್ತವೆ ಸರ್?
ಒಂದು ಎರಡೂವರೆ ಎಕರೆಗೆ ನೂರ ನಲವತ್ತು ಸಸಿಗಳು, ನೂರ ನಲವತ್ತು ಸಸಿಗಳು ಬೇಕಾಗುತ್ತೆ.
ನೂರ ನಲವತ್ತು ಸಸಿಗಳು. ಹ್ಮ್. ಹ್ಮ್. ಈಗ ಒಬ್ನು ಯಾರೋ ರೈತ, ಹೊಸ ರೈತ ಅಂತಂತ ಅಂತ ಅನ್ಕೊಳ್ಳಿ, ಅಥವಾ ಹೊಸದಾಗಿ ತಾಳೆ ಬೆಳೆ ತಗೊಳ್ಕಂಥ ರೈತ ಆಗಿರಲಿ, ಅವನು ಒಂದು ಎಕರೆ ನಾನು ಮಾಡಬೇಕು ಅಂತಂತಂದರೆ ಎಷ್ಟು ಖರ್ಚು ವೆಚ್ಚ ಬರುತ್ತೆ ಸರ್ ಅವರಿಗೆ?
ಹ್ಞೂ ಅವರು ಈಗ ಗಿಡದ್ದು ಎಲ್ಲದನ್ನು ನೇರವಾಗಿ ಕಂಪ್ನಿಯವರೇ ಮಾಡೋದ್ರಿಂದ ಇವರು ಗುಂಡಿ ತೆಗೆದಿರೋದು ಸ್ವಲ್ಪ ಏನು ಗೊಬ್ಬರಗಳನ್ನು ಕೊಡ್ತಾರೆ ಗಿಡ ನಾಟಿ ಮಾಡುವಂಥ ಸಂದರ್ಭದಲ್ಲಿ, ಇಷ್ಟು ಮಾತ್ರ ಖರ್ಚುಗಳು ಬರ್ತದೆ.
ಹಾಂ, ಹಾಂ, ಹಾಂ. ಹ್ಮ್. ಹ್ಮ್. ಹ್ಮ್.
ರಸ್ತೆ ದಾರಿ ಪೂರ್ತಿ ಪ್ರಮಾಣದಲ್ಲಿ ಚೆನ್ನಾಗಿತ್ತು ಅಂದರೆ ಅವರು ಏನು ಕಂಪ್ನಿಯವರು ನೇರವಾಗಿ ಅದನ್ನು ಗಿಡಗಳನ್ನು ಅವರ ಜಮೀನಿಗೆ ಇಳಿಸ್ಕೊಡುವಂಥ ವ್ಯವಸ್ಥೆಗಳು ಕೂಡ ಮಾಡಿಕೊಡ್ತಾರೆ ಕಂಪ್ನಿಯವರು.
ಹ್ಮ್. ಹ್ಮ್. ಕಂಪ್ನಿಯವರು.
ರಸ್ತೆ ಸರಿ ಇಲ್ಲದಂಥ ಸಂದರ್ಭದಲ್ಲಿ ಹೋಗೋದಿಲ್ಲ, ರಸ್ತೆ ಸರಿ ಇದ್ದಂಥ ಸಂದರ್ಭದಲ್ಲಿ ನೇರವಾಗಿ ಅಲ್ಲಿ ತನಕನೂ ಅವರು ಗಿಡಗಳನ್ನು ಕೊಡ್ತಾರೆ.
ಹ್ಮ್, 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 ಹ್ಮ್. ಹ್ಮ್, ಹ್ಮ್, ಹ್ಮ್. ಆಮೇಲೆ ಈಗ ಮಾರುಕಟ್ಟೆ ವ್ಯವಸ್ಥೆಗೆ ಬಂದರೆ ನೀವು ಹೇಳ್ತಾ ಇದ್ದೀರಿ ಸರ್.
ಅದೇ ಕಂಪನಿಯವರು ಈಗ ನಾನು ಈಗಾಗಲೇ ತಿಳಿಸಿ ಹೇಳ್ದಂಗೆ ಅವರಿಗೆ ಐದನೇ ವರ್ಷ ಆರನೇ ವರ್ಷಕ್ಕೆ ಪೂರ್ತಿ ಪ್ರಮಾಣದಲ್ಲಿ ಇಳುವರಿ ಪ್ರಾರಂಭ ಆಗ್ತದೆ.
ಆ, ಹ್ಮ್. ಹ್ಮ್. ಹ್ಮ್.
ಅಂಥ ಸಂದರ್ಭದಲ್ಲಿ ಕಟಾವಿಗೆ ಬಂದಂಥ ಸಂದರ್ಭದಲ್ಲಿ ಪೂರಕವಾಗಿ ಅವರು ಕಂಪ್ನಿಯವ್ರ ಜೊತೆ ಫೋನಲ್ಲಿ ಕಾರ್ಯಕ್ರಮ ಏನು ಕಾಂಟ್ಯಾಕ್ಟ್ ಮಾಡಿಕೊಂಡು ಅವರಿಗೆ ಇಂಥ ದಿವಸ ನಾವು ಕಟಾವಣೆ ಮಾಡ್ತೀವಿ, ಅವರು ವೆಹಿಕಲ್ನ ಕಳಿಸ್ಬೇಕಾಗತ್ತೆ ಕಂಪ್ನಿಯವರು, ಅದನ್ನು ನೇರವಾಗಿ ಅವ್ರ ಜೊತೆನೇ ಮಾಡಿಕೊಂಡು ಅವರು ಪ್ರತಿ ಭಾಗಗಳಲ್ಲೂ ಒಬ್ಬರು ಫಾರ್ಮರ್ಸ್ ಫೆಸಿಲಿಟೇಟರ್ನಂತ ಅವರು ಕಂಪ್ನಿಯವರು ನಿಯೋಜನೆ ಮಾಡ್ಕೊಂಡಿರ್ತಾರೆ.
ಮಾಡ್ಕೊಂಡು. ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್. ಮಾಡಿದ್ದಾರೆ.
ಅವ್ರ ಮುಖಾಂತರ ಅವರು ನೇರವಾಗಿ ಕಂಪನಿಗಳಿಗೆ ಅವರು ಬೆಳೆದಂಥ ತಾಳೆ ಹಣ್ಣುಗಳನ್ನು ಕಳಿಸ್ಬೋದು.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್. ಈಗ ಶಿವಮೊಗ್ಗ ಜಿಲ್ಲೆಗೆ ಬಂದರೆ ಅಮ್ ಅಥವಾ ಚಿಕ್ಕಮಗಳೂರು ಜಿಲ್ಲೆಗೆ ಬಂದರೆ ಸರ್, the ಈಗ ತಾವು ಹೇಳಿದ ಹಾಗೆ ಕಂಪನಿ ಯಾವ ಕಂಪನಿ ನಿಯೋಜನೆಗೊಂಡಿದೆ ಸರ್?
ಕಲ್ಪವೃಕ್ಷ ಅಂತ ಅದು ಹರಿಹರದಲ್ಲಿ ಇದೆ.
ಹ್ಮ್. ಹ್ಮ್ ಹ್ಮ್.
ಅಲ್ಲೇ ಎಲ್ಲ ನೋಡ್ಕೊತಾರೆ.
ಎಲ್ಲ ಮೂರು ಜಿಲ್ಲೆಗಳು ನೋಡ್ಕೊತಾರೆ ಸರ್, ದಾವಣಗೆರೆ, ಚಿಕ್ಕಮಗಳೂರು, ಶಿವಮೊಗ್ಗ.
ಹೌದೌದೌದು ಹೌದೌದು ಹೌದೌದು.
ಆಮೇಲೆ ಈಗ ನಮ್ಮ ರೈತರಿಗೆ ಇದರ ಖರ್ಚು ವೆಚ್ಚ ಎಷ್ಟು ಬರುತ್ತೆ ಅಂತ ಹೇಳ್ತೀರಾ ಸರ್? ಒಂದು ಬೆಳೆ ತಗೊಳ್ಬೇಕಾದ್ರೆ ಅವರಿಗೆ ಎಷ್ಟು ಖರ್ಚು ಬರ್ಬೋದು?
ನಿರ್ವಹಣೆದು ಈಗ ಪ್ರತಿ ವರ್ಷ ನಾಲ್ಕು ವರ್ಷ ನಿರ್ವಹಣೆಗೆ ಕೂಡ ಇಲಾಖೆಯಿಂದ ಸಹಾಯಧನ ಇದೆ.
ಹ್ಮ್.
ಐದು ಸಾವಿರದ ಇನ್ನೂರೈವತ್ತು ರೂಪಾಯಿ ಒಂದು ಗೊಬ್ಬರ ಇರ್ಬೋದು, ಅಥವಾ ಅವ್ರು ಇಂಟರ್ ಕಲ್ಟಿವೇಷನ್ ಮಾಡೋದ್ರದ್ದು ಅದರಲ್ಲಿ ಶೇಕಡ ಐವತ್ತರಷ್ಟು ಖರ್ಚನ್ನು ಇಲಾಖೆ ವತಿಯಿಂದನೇ ಕೊಡೋದಾದರೆ ಅವರಿಗೆ ಒಂದು ಎಕರೆಗೆ ಒಂದು ಹತ್ತು ಸಾವಿರ ರೂಪಾಯಿ ಬರ್ಬೋದು ಖರ್ಚು ಅಷ್ಟೇ.
ಹಾಂ ಹಾಂ ಹಾಂ. ಹ್ಮ್. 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 ಬರ್ಬೋದು ಖರ್ಚು ಅಷ್ಟೇನೆ.
ಇಲಾಖೆಯಿಂದ ಮತ್ತು ಐದು ಸಾವಿರದ ಇನ್ನೂರೈವತ್ತು ರೂಪಾಯಿ ನಾಲ್ಕು ವರ್ಷದ ತನಕ ನಿರ್ವಹಣೆಗೂ ಕೂಡ ಕೊಡ್ತಾರೆ.
ಹ್ಮ್. ಹಾಂ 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 ಹಾಂ.
ಹಾಗಾಗಿ ಹೆಚ್ಚು ಖರ್ಚು ಬರೋದಿಲ್ಲ.
ಹೆಚ್ಚು ಖರ್ಚೇನು ಬರೋದಿಲ್ಲ ಅಂತ ಹೇಳ್ತೀರಾ.
ಹ್ಞೂ ಹ್ಞೂ
ಹೆಚ್ಚು ಖರ್ಚು ಬರೋದಿಲ್ಲ, ಆಮೇಲೆ ಹೆಚ್ಚು ಏನು ಇದಕ್ಕೆ ಆರೈಕೆ ಬೇಕಾಗಿಲ್ಲ, ಆಮೇಲೆ ನಿವ್ವಳ ಒಂದು ಆದಾಯ, ಖಚಿತ ಒಂದು ಆದಾಯ ಇದೆ ಅಂತ ಹೇಳ್ತೀರಾ.
ಆರೈಕೆ ಬೇಕಾಗಿಲ್ಲ. ಮಿನಿಮಮ್ ಹತ್ತು ಟನ್ನು ಇಳುವರಿನ ಖಚಿತವಾಗಿ ಪಡಿಬೋದು ರೈತರು.
ಹ್ಮ್. ಹ್ಮ್.
ಹತ್ತು ಟನ್ ಇಳುವರಿ ಪಡೆಯೋದ್ರಿಂದ ಒಂದು ಅವರೇಜ್ ನಾವು ಒಂದು ಹದಿನೈದು ಸಾವಿರ ಒಂದು ಟನ್ನಿಗೆ ಇಟ್ಕೊಂಡ್ರು ಒಂದೂವರೆ ಲಕ್ಷ ರೂಪಾಯಿ, ಹತ್ತು ಟನ್ ಅಂದ್ರೂ ಒಂದೂವರೆ ಲಕ್ಷದಷ್ಟು ಬರ್ತದೆ.
ಹ್ಮ್.
ಖರ್ಚು ಒಂದು ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ಅಷ್ಟು ತೆಗೆದ್ರೂ ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ನಿವ್ವಳ ಆದಾಯ ಆರಾಮಾಗಿ ಬರುತ್ತೆ.
ಹ್ಮ್. ರೈತ ಬಾಂಧವರೇ, ಇದು ಆಗಿತ್ತು ರಾಷ್ಟ್ರೀಯ ಖಾದ್ಯ ತೈಲ ಅಭಿಯಾನ ತಾಳೆ ಬೆಳೆ ಯೋಜನೆ ಅಡಿಯಲ್ಲಿ ಯಾವೆಲ್ಲ ಒಂದು ಸೌಲಭ್ಯಗಳು, ಸವಲತ್ತುಗಳು ತೋಟಗಾರಿಕೆ ಇಲಾಖೆಯಿಂದ, ಜೊತೆಗೆ ತೋಟಗಾರಿಕೆ ಇಲಾಖೆಯ ಒಂದು ಸಹಯೋಗದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ಕಂಪನಿಗಳು ಯಾವ ರೀತಿಯಿಂದ ನಮ್ಮ ರೈತರ ಬೆನ್ನೆಲುಬಾಗಿ ಈ ಒಂದು ತಾಳೆ ಬೆಳೆಯ ಉತ್ತೇಜನಕ್ಕೆ, ಉತ್ಪಾದನೆಗೆ ನಿಂತಿದ್ದಾರೆ ಅಂತಂತ ಹೇಳ್ಬಿಟ್ಟು ಶ್ರೀ ಯತಿರಾಜ್ ಕೆ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ತರೀಕೆರೆ ಇವರು ಇಲ್ಲಿವರೆಗೆ ತಿಳಿಸ್ಕೊಟ್ಟಿದ್ದಾರೆ. ಸರ್, ಈಗ ನಮ್ಮ ರೈತ ಬಾಂಧವರು, ಇಚ್ಛೆ ಉಳ್ಳ ರೈತ ಬಾಂಧವರು ಈ ಬೆಳೆನ ತಗೊಳ್ಬೇಕಂತ ಅಂತಕ್ಕಂಥವ್ರು ತಮ್ಮನ್ನು ಸಂಪರ್ಕಿಸುವುದಾದರೆ ದೂರವಾಣಿ ಸಂಖ್ಯೆ ಕೊಡಿ ಸರ್.
ಆ ತಾಲೂಕು ಸಹಾಯಕ ತೋಟಗಾರಿಕಾ ನಿರ್ದೇಶಕರು, ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರು, ಸಹಾಯಕ ತೋಟಗಾರಿಕಾ ಅಧಿಕಾರಿಗಳನ್ನ ಅವರು ನೇರವಾಗಿ ಸಂಪರ್ಕ ಮಾಡ್ಬೋದು.
ಹ್ಞೂ ಹ್ಞೂ
ಈಗ ನಮ್ಮದು ತರೀಕೆರೆಗೆ ಸಂಬಂಧಪಟ್ಟಂಗೆ ನನ್ನನ್ನು ನೀವು ಸಂಪರ್ಕ ಮಾಡ್ಬೋದು, ತರೀಕೆರೆ ತಾಲೂಕಿಗೆ ಸಂಬಂಧಪಟ್ಟಂಗೆ. ಬೇರೆ ತಾಲೂಕಲ್ಲಿ ಅಲ್ಲಿ ಇರುವಂಥ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದ್ರೆ ಅವರು ನಿಮಗೆ ಸೂಕ್ತ ಸಲಹೆ ಮಾಹಿತಿಗಳನ್ನು ಕೂಡ ನೀಡ್ತಾರೆ.
ಹ್ಞೂ
ಅವರು ತಾಂತ್ರಿಕ ಮಾಹಿತಿ ಆಧಾರದ ಮೇಲೆ ನೀವು ಮುಂದೆ ಆ ತಾಳೆ ಬೆಳೆ ಬೆಳಿಲಿಕ್ಕೆ ಯಾವ ರೀತಿ ಇರುವಂಥ ಭೂಮಿ ಇರಬೇಕು ಪ್ರತಿಯೊಂದನ್ನು ತೋಟಗಾರಿಕೆ ಇಲಾಖೆಗೆ ನೀವು ಸಂಪರ್ಕ ಮಾಡಿದ್ರೆ ಮಾಹಿತಿಯನ್ನು ಕೊಡ್ತಾರೆ. ನನ್ನ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ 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 ಒಂಬತ್ತು ನಾಲ್ಕು ಮೂರು ಎಂಟು.
ಧನ್ಯವಾದ ಸರ್. ಇದುವರೆಗೆ ತಾವು ರಾಷ್ಟ್ರೀಯ ಖಾದ್ಯ ತೈಲ ಅಭಿಯಾನ ತಾಳೆ ಬೆಳೆ ಯೋಜನೆ ಕುರಿತು ಸಂಪೂರ್ಣ ಒಂದು ಮಾಹಿತಿಯನ್ನು, ತಾಂತ್ರಿಕ ಮಾಹಿತಿ ಜೊತೆಗೆ ಸರ್ಕಾರಿ ಸೌಲಭ್ಯ ಏನೆಲ್ಲ ಇದೆ ಅನ್ನೋದನ್ನು ತಾವು ನಮ್ಮ ಕೇಳುಗರಿಗೆ, ಅದರಲ್ಲಿ ಭದ್ರಾವತಿ, ಶಿವಮೊಗ್ಗ, ದಾವಣಗೆರೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ರೈತ ಬಾಂಧವರಿಗೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಭದ್ರಾವತಿ ಆಕಾಶವಾಣಿ ಎಫ್ ಎಂ ಕೇಂದ್ರದಿಂದ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸುತ್ತಾ ನಮಸ್ಕಾರ ಸರ್.
Thank you sir, ನಮಸ್ಕಾರ.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ ಆರು ಐವತ್ತಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ. ಇನ್ನೊಮ್ಮೆ ಕೇಳಿ, ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ.